ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು Maruti suzuki Omni ಒಂದು ಗಾಡಿ ಕಳಿಸ್ತಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದೆ?
ಹಾಂ, ಕೊಡಿದೀವಿ ಸರ್.
ಮಾಡಲ್ಲ ಗಾಡಿ?
ಅದು ಎರಡು ಸಾವಿರದ ಹದಿನೈದು ನವಂಬರ್ ಸರ್.
ಹದಿನೈದು ನವೆಂಬರಾ?
ಹ್ಞೂ.
ಓನರ್ ಅಣ್ಣ?
ಓನರ್ ನಾನು ಹಿಡ್ಕೊಂಡು ತರ್ಡ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೇಳಿ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಎಫ್ ಸಿ ಎಲ್ಲ?
ಹಾಂ, ಎಲ್ಲ ಕ್ಲಿ ಎಲ್ಲ ಕ್ಲಿಯರ್ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಏನೂ ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಅದು ಅರವತ್ತೇಳು ಸಾವಿರ ಕಿಲೋಮೀಟರ್ ನಿಮಗೆ.
ಅರವತ್ತೇಳು ಸಾವಿರ ಅಣ್ಣ.
ಹ್ಞೂ.
ಟೈರ್ಗಳನ್ನು?
ಎಲ್ಲ ಕಂಡೀಷನ್ ಇದೆ ಸರ್, ಎಲ್ಲ ನಾಲ್ಕು ಟೈರ್ ಕಂಡೀಷನ್.
ಹ್ಞೂ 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 ಎಷ್ಟು ಸೀಟರ್ ಗಾಡಿ?
Eight seater sir.
Eight ಸೀಟರಾ, seven plus ಅಲ್ಲ?
ಹಾಂ, seven plus one sir.
L P G ಏನಾದ್ರು ಫಿಟ್ಟಿಂಗ್ ಇದೆ ಗಾಡಿಯಲ್ಲಿ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಯೂಸ್ ಮಾಡಿದ ಗಾಡಿ ಇದೆ ಸರ್.
ಪೆಟ್ರೋಲ್ ಅಷ್ಟೇನಾ?
ಹ್ಞೂ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಇದು ಸಿಕ್ಸ್ಟೀನ್ ತನಕ ಬರ್ತೈತೆ ಸರ್.
ಸಿಕ್ಸ್ಟೀನ್ ಬರ್ತಾ ಇದೆಯಾ?
ಹಾಂ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ವಿಜಯಪುರ ಸರ್.
ವಿಜಯಪುರ?
ಹಾಂ ಸರ್.
ಅಲ್ಲಿ ಲೋಕಲ್ ಹೊರಗಡೆನಾ?
ಇಲ್ಲ, ಲೋಕಲ್ ಸಿಟಿ ಸರ್.
ಸಿಟಿಲೇ ಇದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ ಇದು?
ಏನು ಸರ್?
ಗಾಡಿ ಓಡಿರೋದು?
ಅರವತ್ತೇಳು ಸರ್ ಸರ್.
ಅರವತ್ತೇಳು ಸಾವಿರ.
ಹಾಂ.
ಓಕೆ ಓಕೆ ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಎಲ್ಲ ಏನೂ ಇಲ್ಲ ಸರ್.
ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಡಾಕ್ಟರ್ ಯೂಸ್ ಮಾಡಿದ ಗಾಡಿ ಐತೆ ಸರ್. ಎರಡು ಎಪ್ಪತ್ತೈದು ಹೇಳ್ತೀನಿ ಸರ್. ನಿಮ್ಮ ಚಾನಲ್ ಕಡೆ ಬಂದ್ರೆ ನಾ ಒಂದು ಎರಡು ಅರವತ್ತರ ತನಕ ಮಾಡ್ಕೊಟ್ಬಿಡ್ತೀನಿ ಸರ್.
ಎರಡು ಎಪ್ಪತ್ತೈದು ಹೇಳ್ತೀರಿ, ನಮ್ಮ ಕಡೆಯಿಂದ ಬಂದರೆ ಒಂದು ಎರಡು ಅರವತ್ತು.
ಹಾಂ, ಎರಡು ಅರವತ್ತರ ತನಕ ಮಾಡ್ಕೊಡ್ತೀನಿ.
ಒಂದು ಹದಿನೈದು ಸಾವಿರ ಬಿಟ್ಟು ಕೊಡ್ತಿದ್ದೀರಾ?
ಹಾಂ ಸರ್.
ಡಾಕ್ಟ್ರ್ ಯೂಸ್ ಗಾಡಿನ ಇದು?
ಏನು ಸರ್?
ಡಾಕ್ಟ್ರ್ ಯೂಸ್ ಮಾಡಿದ ಗಾಡಿನಾ?
ಹಾಂ, ಡಾಕ್ಟರ್ ಯೂಸ್ ಮಾಡಿದ್ ಸರ್. ನಾವು ತೊಗೊಂಡಿವಿ, ಸ್ಕೂಲ್ಗೋಸ್ಕರ ತೊಗೊಂಡಿದ್ದು ಸರ್ ಅದು ಗಾಡಿ.
ಹಾಂ ಹಾಂ
ನಮ್ಗೆ ಹುಡುಗರು ಸ್ವಲ್ಪ ಜಾಸ್ತಿ ಆಗೋಣ, ಇನ್ನೊಂದು ಬೇರೆ ದೊಡ್ಡ ತೊಗೋಬೇಕಲ್ಲ ಅದಕ್ಕೆ.
ಹ್ಞೂ ಓಕೆ ಓಕೆ ಎರಡು ಅರವತ್ತು ಫೈನಲಾ?
ಹಾಂ, ಎರಡು ಅರವತ್ತು ಫೈನಲ್ ಸರ್.
ಲೊಕೇಶನ್ ಇಲ್ಲಾಂದರೆ?
Vijayapura sir, Jamkhandi road.
Jamkhandi road. ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಲಾಸ್ಟ್ ಪ್ರೈಸ್ ಹೇಳಿ ಸರ್, ನೋಡೋಣ, ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
Okay, thank you.